ಕೆ ಆರ್ ಪೇಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ಸಫಾಯಿ ಕರ್ಮಚಾರಿ ಪರಿಷತ್ ಮಂಡ್ಯ ಜಿಲ್ಲಾಧ್ಯಕ್ಷರಾದ ಕೆ ಆರ್ ಬನ್ನಾರಿರವರ ನೇತೃತ್ವದಲ್ಲಿ ಎರಡು ಸಾವಿರ ಇಪ್ಪತ್ತೈದು ಡಿವಿಷನ್ ಎರಡು ಸಾವಿರ ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಪೌರ ಕಾರ್ಮಿಕರ ಬೇಡಿಕೆಗಳನ್ನು ಅಂಗೀಕಾರ ಮಾಡಬೇಕು ಎಂದು ಮನವಿ ಮಾಡಿದರು. ಹಾಗೂ ಕಾರ್ಮಿಕರಿಗೆ ನಾಲ್ಕು ತಿಂಗಳುಗಳಿಂದ ವೇತನ ನೀಡಿಲ್ಲ, ಇವತ್ತಿನ ದಿನಗಳಲ್ಲಿ ಜೀವನ ನಡೆಸಲು ತುಂಬಾ ಕಷ್ಟವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕೆಆರ್ ಬನ್ನಾರಿ ಜಿಲ್ಲಾ ಅಧ್ಯಕ್ಷ ಗಣೇಶ, ಮಲ್ಲೇಶ್, ಸುರೇಶ್, ಶ್ರೀನಿವಾಸ್, ರಾಜು, ನೀಲಕಂಠ ಕೆಆರ್ ಉಪಸ್ಥಿತರಿದ್ದರು. ವರದಿ ಎಸ್ ರವಿ ಹೊನ್ನೇನಹಳ್ಳಿ.
ಮೈ ಮೇಯ್ನಾಗಿ ನಿವೇಶನ ಮತ್ತು ಅವ್ರ ಸಂಬಳನೇ ಮೇಯ್ನ್ ಸ್ವಾಮಿ. ದಯಮಾಡಿ ಈ ಬಡ್ಜೆಟಲ್ಲಿ ತಾವು ಹಣ ಬಿಡುಗಡೆ ಮಾಡಿ ಈ ಕಾರ್ಮಿಕರಿಗೆ ನೆಮ್ಮದಿಯಿಂದ ಜೀವನ ಮಾಡಲು ಅನುಕೂಲ ಮಾಡಿಕೊಡ್ಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಇದೇನು ನಮ್ಮ ಡಿ ಆರ್ ರಾಜು ಮೈಸೂರಿಂದ ಅವರು ಸಹ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಇದನ್ನು ತಾವು ದೊಡ್ಡದಾಗಿ ಮನಸ್ಸಲ್ಲಿ ಪರಿ ತಗೊಂಡು ಈ ಈ ಈ ಇದನ್ನು ಮಂಡನೆ ಮಾಡಿ ಸರ್ಕಾರದಿಂದ ಆದೇಶ ಮಾಡಬೇಕು ಅಂತ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ.
ಎಷ್ಟು ತಿಂಗಳಿಂದ ಸ್ಯಾಲ್ರಿ ಆಗಿಲ್ಲ ಸರ್?
ಆಲೇ ಕೆ ಆರ್ ಪೇಟೆಯಲ್ಲಿ ನಾಲ್ಕು ತಿಂಗಳಿಂದ ಆಗಿಲ್ಲ, ಬೇರೆ ಬೇರೆ ತಾಲೂಕಲ್ಲಿ ಮೂರು ತಿಂಗಳು ನಾಲ್ಕು ತಿಂಗಳು ಅಲ್ಲೂ ಆಗಿಲ್ಲ. ಕೇಳಿದ್ರೆ ಟೆಂಡರ್ ದುಡ್ಡು ಕಲೆಕ್ಟ್ ಮಾಡಬೇಕು, ನಿಮ್ಗೆ ಕೊಡಬೇಕು ಅಂತಾರೆ. ಸರ್ಕಾರ ಆದೇಶನೇ ಇದೆ, ಪ್ರತಿ ತಿಂಗಳು ಐದನೇ ತಾರೀಕಲ್ಲಿ ಗಂಭೀರವಾಗಿ ಪರಿಗಣಿಸಿ ಸರ್ಕಾರ ಆದೇಶ ಹಾಕಿ ಮ ಮಹಾನಿರ್ದೇಶನಾಲಯ ಆದೇಶ ಇದ್ರೂ ಐದು ತಿಂಗಳು ಕೊಡಬೇಕಂತಿದ್ರು ಆದೇಶ ಪೇಪರ್ಲಿ ಐತೆ, ಅವ್ರಿಗೆ ಸಂಬಳಗಳು ಕೊಡ್ತಾ ಇಲ್ಲ. ಟೆಂಡ್ ಕಂದಾಯ ದುಡ್ಡು ಬಂದಿಲ್ಲ, ಎಲ್ಲಿಂದ ಕೊಡಲಿ ನಾನು ಅಂತ ಅಂತಾರೆ. ಚೀಫ್ ಆಫೀಸರ್ನ ನಾನೀಗ ಅಧಿಕಾರಿ ಭೇಟಿ ಮಾಡಿ ನಾವು ಕೇಳ್ತೀನಿ ಅಂದರೆ ಚೀಫ್ ಆಫೀಸರು ಆದರೆ ಮಾಡಿ, ಇಲ್ಲ ನೋಡ್ರಿ ಇವ್ನು ಯಾವ್ರನ್ರಿ, ಇವ್ನು ಎಷ್ಟು ವರ್ಷ ಮಾಡೋಣ್ರಿ, ಇವ್ನು ತೆಗೆದಾಕ್ಬಿಡ್ರಿ ಅಂತ ಈತ ಎದುರಿಸಿ ಇವತ್ತು ಜನ ಇಲ್ಲಿ ಬರೋಂಥವ್ರು ಜನನು ಬರೋಂಗೆ ಆಗವ್ರೆ. ಇದೆಲ್ಲ ತೊಂ ಕೆಲವೊಂದು ತೊಂದರೆಗಳಾಯ್ತದೆ. ಏನೋ ಮಾಡೋಣ, ಕರ್ತವ್ಯಕ್ಕೆ ತಕ್ಕಂತೆ ಸಂಬಳ ಕೊಡಬೇಕು, ಇರೋಕೆ ವಾಸಕ್ಕೆ ಮನೆಯೇ ಮೇಯ್ನ್ ನಮಗೆ. ಅಧಿಕಾರಿಗಳು ಅಂತ ಅಧಿಕಾರ ಇದೆ, ಮಾತಾಡ್ತಾವ್ರೆ. ನಾವೇನು ಕೇಳ್ಕೊತಾ ಇದೀವಿ, ಇರೋಕೆ ಮನೆ, ಟೈಮ್ ಕರೆಕ್ಟ್ ಸಂಬಳ ದಯಮಾಡಿ.
ಈಗ ಸಂ ಈಗ ಸಂಬಳ ಆಗಿಲ್ಲ ಅಂತ ಕೇಳೋದಕ್ಕೆ ನೀವು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೇಳೋದಕ್ಕೆ ಏನು ಉತ್ತರ ಕೊಟ್ಟಿದ್ದಾರೆ?
ಈಗ ನೆನ್ನೆ ಮೀಟಿಂಗಲ್ಲಿ ಕೇಳಿದ್ದಕ್ಕೆ ನಮ್ಮ ಶಾಸಕರು, ಎ ಸಿ ಸಾಹೇಬರು ಮತ್ತು ಚೀಫ್ ಆಫೀಸರ್ ಇದ್ದರು. ಫೆಬ್ರವರಿ ತಿಂಗಳಲ್ಲಿ ಕ್ಲಿಯರ್ ಮಾಡ್ಕೊಡ್ತಿದ್ದು ಹೇಳವ್ರೆ. ಇನ್ನು ಪಾಪ ಇವ್ರು ಏನು ಮಾಡ್ತಾರೆ, ವಾಪಸ್ ಬಂದಿದ್ದಾಯ್ತು, ಎಲ್ಲ ಹ್ಞೂ ಅಂದ್ಕೊಂಡು ಬಂದಿದ್ದಾಯ್ತು. ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ರು ಅವ್ರು ಕೇರ್ ಮಾಡಲಿಲ್ಲ. ಪ್ರತಿಭಟನೆ ಮಾಡೋದು ಬೇಡ, ಫೆಬ್ರವರಿ ಕ್ಲಿಯರ್ ಮಾಡ್ಕೊಡ್ತೀನಿ ಹೇಳಿ ಕಳ್ಸವ್ರೆ. ನಾವು ಬಂದಿದ್ದೀವಿ ಸ್ವಾಮಿ. ನಮ್ಗೆ ಮೇಯ್ನಾಗಿ ಸಂಬಳನೇ ಮೇಯ್ನು. ಸಂಬಳ ಇಲ್ಲಾಂದ್ರೆ ಹೆಂಗೆ ಜೀವನ ಮಾಡೋದು? ಈಗ ಫೆಬ್ರವರಿ ತಿಂಗಳು ಮಾಡ್ಕೊಡ್ತೀನಿ ಅಂತ ಹೇಳೋರು ಅಧಿಕಾರಿಗಳು. ಈಗ ನಾಲ್ಕು ತಿಂಗಳು ಸಂಬಳದಲ್ಲಿ ಒಂದು ತಿಂಗಳು ಕೊಡ್ತಾರೆ, ಒಂದು ತಿಂಗಳು ಎರಡು ತಿಂಗಳು ಕೊಡ್ತಾರೆ. ಎಲ್ಲರೂ ಪಾಪ ಟಿ ವಿ ಲೋನು ಆ ಲೋನು ತೊಗೊಂಡಿರ್ತಾರೆ. ಆ ಲೋನ್ಗೆ ದುಡ್ಡು ಸಮವಾಗುತ್ತೆ ಹೊರತು ಕೈಗೆ ಮನೇಲಿ ದುಡ್ಡು ಬರ್ತಾ ಇಲ್ಲ. ಹೆಂಗೆ ಜೀವನ ಮಾಡೋದು? ದಯಮಾಡಿ ಸರ್ಕಾರದಲ್ಲಿ ಈಗ ವಿಚಾರ ಬಡ್ಜೆಟಲ್ಲಿ ಇದನ್ನು ದೊಡ್ಡ ಮನಸ್ಸಿಗೆ ಪರಿಣ ಗಣನೆ ತೊಗೊಂಡು ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಟೆಂಡರ್ ಪದ್ಧತಿ ರದ್ದು ಮಾಡಿ ಈ ನೌಕರುಗಳಿಗೆ ಸಂಬಳ ಬರಂಗೆ ಮಾಡ್ಬೇಕಂತ ತಮ್ಮಲ್ಲಿ ವಿನಯಪೂರ್ವಕ ಕೇಳ್ಕೊತೇನೆ ಸರ್.
ತಮ್ಮ ಹೆಸರು?
ಕೆ ಆರ್ ಬನ್ನಾರಿ, ಸಫಾಯಿ ಕರ್ಮಚಾರಿ ಪರಿಷತ್ ಮಂಡ್ಯ ಜಿಲ್ಲಾ ಅಧ್ಯಕ್ಷರು.
ನಮಸ್ಕಾರ. ಕೃಷ್ಣರಾಜಪೇಟೆ ಪುರಸಭೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪೌರಕಾರ್ಮಿಕರು, ಹೊರಗುತ್ತಿಗೆ ನೌಕರರು, ದಿನಗೂಲಿ ನೌಕರರು ಕ್ಷೇಮಾಭಿವೃದ್ಧಿ ವರ್ಗದ ನೌಕರರು, ನೀರು ಸರಬರಾಜುಗಾರರು, ವಾಹನ ಚಾಲಕರು ಸೇರಿದಾಗೆ ಕ್ಲೀನರ್ಗಳು, ವಿವಿಧ ಸ್ತರಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರಿಗೆ ನಮ್ಮ ಪುರಸಭೆ ಕಳೆದ ಆರು ತಿಂಗಳುಗಳಿಂದ ಸಂಬಳವನ್ನು ಕೊಟ್ಟಿಲ್ಲ.
ವಾಹನ ಚಾಲಕ, ಕ್ಲೀನರ್.
ಪ್ರತಿ ತಿಂಗಳು ಐದನೇ ತಾರೀಕು ಸಂಬಳವನ್ನು ಕೊಡಬೇಕು ಅಂತ ಸರ್ಕಾರ ಪೌರಾಡಳಿತ ನಿರ್ದೇಶನಾಲಯ ಆದೇಶವನ್ನು ಮಾಡಿದರೂ ಕೂಡ ಸರ್ಕಾರದ ಆದೇಶವನ್ನು ನಮ್ಮ ಕೆ ಆರ್ ಪೇಟೆ ಪುರಸಭೆಯ ಅಧಿಕಾರಿಗಳು ಕಸದ ಬುಟ್ಟಿಗೆ ಹಾಕಿದ್ದಾರೆ. ಪೌರ ಕಾರ್ಮಿಕರ ಕಷ್ಟವನ್ನು ಯಾರೂ ಕೂಡ ಕೇಳ್ತಾ ಇಲ್ಲ. ತಿಂಗಳ ತಿಂಗಳ ಅವ್ರಿಗೆ ಏನು ಒಂದು ಸಂವಿಧಾನಬದ್ಧವಾಗಿ ಕೊಡಬೇಕಾಗಿರುವಂಥ ಸಂಬಳವನ್ನು ಕೊಡದೆ ಹೋದರೆ ಪೌರ ಕಾರ್ಮಿಕರು ಜೀವನವನ್ನು ಯಾವ ರೀತಿ ನಡೆಸಬೇಕು? ಅವರು ಒಂದಿನ ಕೆಲಸ ಮಾಡಲಿಲ್ಲ ಅಂದರೆ ಪಟ್ಟಣದ ಪರಿಸ್ಥಿತಿ.